ಯಾಕೆ ಹೇಳಿದರೆ, ಯಾವುದೇ ಒಂದು ಸಮಾಜ ಒಟ್ಟು ಸೇರುವುದೇ ಕಷ್ಟ. ಒಟ್ಟು ಸೇರಿದ ಮೇಲೆ ಕೆಲವರು ಅದನ್ನು ಹೈಜಾಕ್ ಮಾಡ್ತಾರೆ, ಅದು ಮ ನಂತರದ ಪ್ರಕ್ರಿಯೆ. ಇದೆಲ್ಲ ಆಗದ ಹಾಗೆ ನೋಡಿಕೊಳ್ಳುವಂತಹ ವ್ಯವಸ್ಥೆಯನ್ನು ಪದ್ಮಶಾಲಿ ಸಮಾಜದವರು ಬಹಳ ವರ್ಷದಿಂದ ನಾನು ನೋಡ್ತಾ ಇದ್ದೇನೆ, ನಡ್ಕೊಂಡು ಬರ್ತಾ ಇದ್ದಾರೆ. ಸೊಸೈಟಿ ಅನ್ನುವುದು ಪದ್ಮಶಾಲಿ ಸೊಸೈಟಿ ಆಗಬೇಕು. ಹೇಳಿದರೆ ಎಲ್ಲರೂ ಒಟ್ಟು ಸೇರುವಂತಹ ಒಂದು ಸೊಸೈಟಿ ಆಗಬೇಕು. ಆ ಕ್ರಮಕ್ಕೂ ಇದು ಮುಂದುವರಿಲಿ. ಹಣ ಬ- ಬರೀ ಪದ್ಮಶಾಲಿ ಅವ್ರದ್ದಲ್ಲ, ಎಲ್ಲರೂ ಬೇಕು. ಆದರೆ ಎಲ್ಲರನ್ನು ಒಟ್ಟು ಸೇರಿಸುವ ಕೇಂದ್ರ ಆಗಿ ಇದು ಬೆಳೆಯಲಿ. ಅದಕ್ಕೆಲ್ಲ ಪ್ರಮುಖರು ಕೆಲಸ ಮಾಡುವಷ್ಟು ಸಾಮರ್ಥ್ಯ ನಮ್ಮ ಆರಾಧ್ಯ ಮೂರ್ತಿಯಾದಂತಹ ಕಟೀಲಿನ ದುರ್ಗಾ ಪರಮೇಶ್ವರಿ ಅನುಗ್ರಹಿಸಲಿ ಅಂತ ವಿಶೇಷವಾಗಿ ಪ್ರಾರ್ಥಿಸ್ತಾ.
ಶಾಲಿ ಸಮಾಜದ ಇದು ಸೊಸೈಟಿ. ಪದ್ಮಶಾಲಿ ಎಂಬ ಶಬ್ದ ಹೇಳುವಾಗ ಪದ್ಮವತ ಶಾಲ್ಯತೆ ಶೋಭತೆ ಅಂತ, ಪದ್ಮದಿಂದ ಪದ್ಮದಂತೆ ಶೋಭಿಸುವಂತಹದ್ದು, ಪದ್ಮದಿಂದಾಗಿ ಶೋಭಿಸುವಂತಹದ್ದು.
ಹೀಗೆ ಅದಕ್ಕೆ ಬೇರೆ ಬೇರೆ ವಿಧವಾದಂತಹ ಅರ್ಥ ಸ್ಫುರಣೆ ಆಗುವಂತಹ ಒಂದು ಶಬ್ದ ಪದ್ಮಶಾಲಿ. ಮಾತ್ರ ಅಲ್ಲ, ನಮ್ಮ ಯಾವ ದೇವರನ್ನು ಕೂಡ ತೆಕ್ಕೊಂಡರೂ ಕೂಡ ಪದ್ಮ ಎಂಬಂತಹದ್ದು ಬಿಟ್ಟಿಲ್ಲ. ಒಂದೋ ಪದ್ಮಾಸನ, ಒಂದೋ ಪದ್ಮವನ್ನು ಕೈಯಲ್ಲಿ ಹಿಡ್ಕೊಂಡು ಇರತಕ್ಕಂಥವರು. ಮಹಾ ಲಕ್ಷ್ಮಿಯನ್ನು ವರ್ಣನೆ ಮಾಡುವಾಗ ಹೇಮ ಪದ್ಮೇ ದದಾನ ಅಂತ, ಅವಳು ಕೂಡ ಬಂಗಾರದ ಪದ್ಮವನ್ನು ಧರಿಸಿಕೊಂಡವಳು ಅಂತ. ಆದ್ದರಿಂದ ಪದ್ಮದಂತೆ ಶೋಭಿಸತಕ್ಕಂತಹದ್ದು ಎಂಬಂತಹ ಹೆಸರ ಮೂಲಕ ಈ ಸೊಸೈಟಿ ಎಲ್ಲರಿಗೂ ಲೋಕಾರ್ಪಣೆಗೊಳ್ಳುತ್ತಾ ಇದೆ. ಅದಕ್ಕಾಗಿ ನಾವು ಎಲ್ಲ ದೇವರ ಅನುಗ್ರಹ ಇದಕ್ಕೆ ಇರಲಿ.
ಎಡ್ಡೆ ಉದ್ದೇಶದ ಇದು ಆರಂಭ ಮಲ್ಪೆರ್. ಈ ಎಡ್ಡೆ ಉದ್ದೇಶ ಇದು ಒಂಜಿ ಸಂಸ್ಥೆನ ಆರಂಭ ಮಲ್ಪೆರ ಅವು ಖಂಡಿತವಾದಲ ಯಶಸ್ವಿ ಆಗ್ಲಿಕ್ಕೆ ಪನ್ಪಿನ ಪಾತ್ರ ಬಂದ್ರೆ ಇಚ್ಛೆ ಪಡೋದು.
ಸಂಬಂಧ ಬಹುಶಃ ಬಹಳ ಕೆಲವು ದಶಕಗಳ ಹಿಂದಿನಿಂದ ಇರುವಂಥದ್ದೊಂದು ಪರಂಪರೆ ಇದೆ. ಪಡುಪಣಂಬೂರು ವೀವರ್ಸ್ ಕೋಆಪರೇಟಿವ್ ಸೊಸೈಟಿ ಏನಿದೆ, ಆ ಸೊಸೈಟಿಯ ಪ್ರಾರಂಭವೇ ಆದದ್ದು ಅರಮನೆಯ ವಠಾರದಲ್ಲಿ ಅಂತ ಹೇಳ್ತಂದು ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂದು ಅರಮನೆಗೆ ಇದ್ದಂಥ ಬೆಳೆದು ಬಂದಂಥ ಸಂದ ಆ ಒಂದು ಸಂಪರ್ಕ ಸಂಬಂಧ ಇವತ್ತಿನ ತನಕ ಕೂಡ ಮುಂದುವರಿತಾ ಇದೆ. ಪಡುಪಣಂಬೂರಿನ ಕಲ್ಲಾಪು ವೀರಭದ್ರ ಮಹಾಮಾಯಿ ದೇವಸ್ಥಾನದ ಯಾವುದೇ ಕಾರ್ಯಕ್ರಮಗಳಿರಲಿ, ಗುರ್ಕಾರವರು ನಮ್ಮನ್ನು ಆಮಂತ್ರಿಸ ಇರತಕ್ಕಂಥ ಒಂದು ಕಾರ್ಯಕ್ರಮವೂ ಇಲ್ಲ. ಇದರ ಅರ್ಥ ಏನಂತ ಹೇಳಿದರೆ, ನಮಗೆ ಮತ್ತು ಅವರಿಗೆ ಇರತಕ್ಕಂಥ ಒಂದು ಅನ್ಯೋನ್ಯವಾಗಿರತಕ್ಕಂಥ ಒಂದು ಸಂಬಂಧ ಮತ್ತು ಪ್ರೀತಿ ವಿಶ್ವಾಸ. ಆ ಕಾರಣಕ್ಕಾಗಿ ಇವತ್ತು ಕೂಡ ಪುರಂದರ ಶೆಟ್ಟಿಗಾರವರು ಅವರ ನೇತೃತ್ವದಲ್ಲಿ ಪ್ರಾರಂಭಗೊಂಡಿರತಕ್ಕಂತಹ ಪದ್ಮಶಾಲಿ ಕೋಆಪರೇಟಿವ್ ಸೊಸೈಟಿಯ ಈ ಪ್ರಾರಂಭೋತ್ಸವದಲ್ಲಿ ಮುಖ್ಯ ಅತಿಥಿಯಾಗಿ ಅಧ್ಯಕ್ಷರಾಗಿ ಭಾಗವಹಿಸುವಂಥ ಒಂದು ಅವಕಾಶ ನನಗೆ ಒದಗಿ ಬಂದಿದೆ. ಅದಕ್ಕಾಗಿ ವಿಶೇಷವಾಗಿ ಸಮಾಜವನ್ನು, ವಿಶೇಷವಾಗಿ ಪುರಂದರ ಶೆಟ್ಟಿಗಾರವರನ್ನು ನಾನು ಅಭಿನಂದಿಸ್ತೇನೆ. ಒಂದು ಕಾಲದಲ್ಲಿ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅತ್ಯಂತ ಹಿಂದುಳಿದಿರತಕ್ಕಂಥ ಒಂದು ಸಮಾಜ. ಯಾಕೆಂದರೆ ಇವತ್ತು ಅವರ ಮುಖ್ಯ ಕಸುಬೆ ಈ ನೇಕಾರ ಹೋಗುವಂಥದ್ದು. ಆ ಕಾಲದಲ್ಲಿ ಪದ್ಮಶಾಲಿ ಸಮಾಜದವರು ನಿರ್ವಹಿಸಿಕೊಂಡಿದ್ದಂಥ ಕಮ್ಮ ಕಸುಬು, ಅವರ ಸೀರೆ ಮತ್ತು ಅವರು ಉತ್ಪಾದನೆ ಮಾಡುತ್ತಿದ್ದಂಥ ಸೀರೆ ಅಥವಾ ಬೇರೆ ಯಾವುದೇ ಬಟ್ಟೆಗಳಿರಲಿ, ಅದಕ್ಕೆ ಬಹಳವಾಗಿರತಕ್ಕಂಥ ಬೇಡಿಕೆ ಇತ್ತು. ಯಾಕೆಂತೇಳಿದರೆ ಇವತ್ತು ಆ ಸಂದರ್ಭದಲ್ಲಿ ನಮ್ಮ ಸಂಬಂಧಿಕರು ಸುಳ್ಯ, ಹಳದಂಗಡಿ, ಪುತ್ತೂರು ಎಲ್ಲೆಲ್ಲಿಂದ ಪಡುಪಣಂಬೂರಿಗೆ, ಹಳೆಯಂಗಡಿಗೆ ಬಂದು ಈ ಸ ಈ ಸೀರೆಗಳನ್ನು ಖರೀದಿಸಿ ಮಾ ಖರೀದಿ ಮಾಡುವಂತಹ ಒಂದು ಸಂದರ್ಭ ಇತ್ತು. ಅಂದರೆ ಅಷ್ಟು ಆ ಸಮಾಜದವರು ಉತ್ಪಾದನೆ ಮಾಡಿರ್ತಕ್ಕಂತಹ ಒಂದು ಏನಿದೆ, ಆ ಸಾಮಗ್ರಿಗಳು ಏನಿದೆ, ಅದು ಅತ್ಯಂತ ಉನ್ನತ ಮಟ್ಟದಲ್ಲಿತ್ತು, ಅತ್ಯಂತ ಒಳ್ಳೆ ರೀತಿಯಲ್ಲಿತ್ತು. ಅಂತ ಒಂದು ಇವತ್ತು ಈಗಾಗಲೇ ಸಾಕಷ್ಟು ಜನ ಆ ಪದ್ಮಶಾಲಿ ಸಮಾಜದವರ ಒಂದು ವಿಚಾರವಾಗಿ ಹೇಳಿದ್ದಾರೆ. ಆ ಸಮಾಜದಲ್ಲಿ ಸಮಾಜದವರು ಶ್ರಮಜೀವಿಗಳು. ಅವರು ಯಾವುದೇ ರೀತಿಯ ಬೇರೆ ರೀತಿಯ ಸರಕಾರದಿಂದಾಗಲಿ ಅಥವಾ ಬೇರೆ ರೀತಿಯ ಯಾವುದೇ ರೀತಿಯ ಸಹಾಯಕ್ಕಾಗಿ ಅವರು ಕಾದು ಕುಳಿತುಕೊಳ್ಳುವವರಲ್ಲ, ಶ್ರಮಜೀವಿಗಳು. ಅದಕ್ಕೆ ಒಂದು ಉದಾಹರಣೆ ಇವತ್ತು ಪದ್ಮಶಾಲಿ ಕೋಆಪರೇಟಿವ್ ಸೊಸೈಟಿಯನ್ನು ಪ್ರಾರಂಭಿಸುವಂಥದ್ದು ಪ್ರಾರಂಭ ಮಾಡಿದ್ದಾರೆ ಅವರ ಶ್ರಮ, ಸ್ವಂತ ವಿವೇಚನ ಶಕ್ತಿ, ಸ್ವಂತ ಶ್ರಮದಿಂದ. ಆದ್ದರಿಂದ ಅಂಥ ಒಂದು ಹಿಂದುಳಿದ ಮತ್ತು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿರತಕ್ಕಂಥ ಈ ಸಮಾಜ ಇವತ್ತು ಪರ್ಯಾಯ ಮಾರ್ಗವನ್ನು ಹುಡುಕಿಕೊಂಡು ಇವತ್ತು ಬಾಕಿ ಸಮಾಜಕ್ಕೆ ತತ್ಸಮಾನವಾಗಿರತಕ್ಕಂಥ ಮಟ್ಟದಲ್ಲಿ ಬೆಳೆದಿದ್ದಾರೆ ಎನ್ನುವಂಥದ್ದು ನಮ್ಮ ನಾವು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಸಂತೋಷ ಪಡ್ತೇವೆ.